Chaitra Kundapura ಅಂದರೆ ಅದು ಮಾತು ಅಂದರೆ ನೀವು, ನೀವು ಅಂದರೆ ಮಾತು. ಅದು ಅದೇ ಥರ ಒಂದು ಬ್ರ್ಯಾಂಡ್ ಆಗಿಬಿಟ್ಟಿದೆ. ನಿಮಗೂ ಒಂದು ಮಾತಿಗೆ ಮಾತು ಕೊಡೋರು ಅಂತ ಬಂದಿದ್ದು ಅಂದರೆ ರಜತ್. ನಮ್ಮ ಬಾಸು, ನಮ್ಮ ಬಾಸು, ನಮ್ಮ ಬಾಸು ಅಂತ ಶಿಷ್ಯನ ಬಗ್ಗೆ ಏನು ಹೇಳ್ತೀರಿ?
ನಾನು ಅವ್ರನ್ನ ಮಾತಲ್ಲಿ ಸೋಲಿಸ್ಬೇಕು ಅಂತ ಯಾವತ್ತೂ ಅಂದ್ಕೊಂಡಿಲ್ಲ. ಯಾಕೆಂದರೆ ನನಗವರು, ನಾನು ಯಾವಾಗಲೂ ಅಂತಿದ್ದೆ, ನಾನು ಮಾತಾಡೋ ತೂಕಕ್ಕೆ ನೀವು ನಿಲ್ಲೋದಿಲ್ಲ, ಹಾಗಾಗಿ ನಾನು ನಿಮ್ಮ ಹತ್ರ ಮಾತಾಡೋದಿಲ್ಲ, ಅವಶ್ಯಕತೆ ಇಲ್ಲ ಅಂತ ನಂಗೆ ಅನಿಸುತ್ತೆ ಅಂತ. ಅವ್ರು ಕಾಲು ಎಳಿತಾ ಇದ್ದಿದ್ದ ರೀತಿ ಸ್ವಲ್ಪ ಕಿರಿಕಿರಿ ಅನ್ನಿಸ್ತಿತ್ತು. ಆ ಕಿರಿಕಿರಿ ಅನ್ನಿಸ್ತಿದ್ದ ಕಾರಣಕ್ಕೆ ನಾನು ಸೈಲೆಂಟ್ ಆಗ್ತಿದ್ದೆ. ಈ ಮನುಷ್ಯನ ಮಾತಿಗೆ ಯಾಕೆ ನಾನು ಬಾಯಿ ಕೊಡೋಕೆ ಹೋಗಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಳ್ಳಿ, ಎನರ್ಜಿ ವೇಸ್ಟ್ ಮಾಡ್ಕೊಳ್ಳಿ ಅನ್ನೋ ಥರ ಅವಾಯ್ಡ್ ಮಾಡೋ ರೀತಿನಲ್ಲಿದ್ದೆ. ಅದೆಲ್ಲ ಒಂದು ಕಡೆ ಸ್ವಲ್ಪ ನಾನು ಸೈಲೆಂಟ್ ಆಗಿದ್ದೀನಿ ಅಂತ ಅನಿಸಿರ್ಬೋದು. ಬಟ್ ಮೊದಲು ತುಂಬ ಕಿರಿಕಿರಿ ಆಗ್ತಿತ್ತು. ನಾನು ಅದನ್ನು ಹೇಳ್ತಿದ್ದೆ ಅವ್ರಿಗೆ, ನಂಗೆ ತುಂಬ ಕಿರಿಕಿರಿ ಆಗುತ್ತೆ ಅಂತ. ಬಟ್ ಅವರೇನು ಅದನ್ನು ಬಿಡೋ ಜಾಯಮಾನದ ಮನುಷ್ಯ ಆಗಿರಲಿಲ್ಲ. ಹಾಗಾಗಿ ಅದು ಮತ್ತೆ ನನಗದು ಅಭ್ಯಾಸ ಆಗ್ತಾ ಹೋಯಿತು ಆಮೇಲೆ ಆಮೇಲೆ.
ಬಟ್ ಜನಕ್ಕೆ ಹೆಂಗೆ ಆಗ್ತಾ ಇತ್ತು ಅಂದರೆ, ನಾನಾ ನೀನಾ ಜುಗಲ್ಬಂದಿ, ಅದು ಜನ ಎಂಟರ್ಟೈನ್ ಮಾಡ್ತಾಯಿದ್ರು. ಸೊ ನಿಮ್ಮ ಜಗಳ ನಮಗೆ ಅಂದರೆ ಇನ್ ಡೆಪ್ತ್ ಗೊತ್ತಾಗ್ತಿರ್ಲಿಲ್ಲ, ಬಟ್ ಅದು ಫನ್ ಆಗಿರ್ತಿತ್ತು.
ಗೊತ್ತಾಗ್ತಿರ್ಲಿಲ್ಲ
ಇದ್ರ ಬಗ್ಗೆ ಹೇಳೋದಾದರೆ.
ನನಗದು ಈಗಲೇ ಗೊತ್ತಾಗ್ತಿರೋದು ಅದು ಅಷ್ಟು ಜನಕ್ಕೆ ಇಷ್ಟ ಆಗಿತ್ತು ಅಂತ. ನಾವು ನಿಜವಾಗ್ಲೂ ಸೀರಿಯಸ್ ಆಗಿ ಜಗಳ ಆಡ್ತಿದ್ವಿ. ಯಾವ ಲೆವೆಲ್ಗೆ ಅಂದರೆ ಅದೇ ನಮ್ಮಿಬ್ಬರದ್ದೇ ಸಿಕ್ಕಾಪಟ್ಟೆ ಕಿತ್ತಾಟಗಳು, ಅಂದರೆ ತುಂಬ ಪೀಕ್ನ ಕಿತ್ತಾಟಗಳು ನಡೆದಿರೋವಂಥದ್ದು. ನನಗೆ ಯಾವತ್ತು ಅವ್ರ ಕ್ಯಾರೆಕ್ಟರ್ ಇಷ್ಟ ಆಗ್ತಿರ್ಲಿಲ್ಲ, ಅವ್ರಿಗೆ ಯಾವತ್ತು ನನ್ನ ಕ್ಯಾರೆಕ್ಟರ್ ಇಷ್ಟ ಆಗ್ತಿರ್ಲಿಲ್ಲ. ನಾನು ಯಾವತ್ತು ಅವ್ರದ್ದು ತಪ್ಪು ಹುಡುಕ್ತಿದ್ದೆ, ಅವ್ರು ಯಾವತ್ತು ನನ್ನ ತಪ್ಪು ಹುಡುಕ್ತಿದ್ರು. ಅಂದರೆ ಏನಾಗುತ್ತೆ, ಮನೆಯಲ್ಲಿ ನನಗೆ ಒಂದು 50 ದಿನಗಳ ಕಾಲ ಒಂದು ಬಾಂಧವ್ಯ ಇತ್ತು. ಎಲ್ಲರೂ ಅದನ್ನು ಸಹಿಸ್ಕೊಳ್ತಿದ್ರು, ಒಂದು ಖುಷಿ ಇತ್ತು, ಎಲ್ಲರೂ ಒಂದು ಅಕ್ಕ ಅಂತ ಕರೆಯೋರು, ಇಲ್ಲ ಒಂದು ತಂಗಿ ಅನ್ನೋ ಭಾವನೆಯಲ್ಲಿತ್ತು. ರಜತ್ಗೆ ಆ ಎರಡು ಭಾವ ಇರಲಿಲ್ಲ, ಅವರು ಒಂದು ಸ್ವಲ್ಪ ಒಂಥರ ನ್ಯೂಟ್ರಲ್ ಆಗಿ ಬಂದಿದ್ರು ಒಳಗಡೆ. ಸೊ ಹಾಗಾಗಿ ಅವರು ಒಂದು ಸ್ವಲ್ಪ ನಾನು ಜಾಸ್ತಿ ಮಾತಾಡ್ತೀನಿ ಅಂತ. ಮತ್ತು ರಜತ್ಗೆ ಅಲ್ಲಿದ್ದವ್ರು ಉಳಿದವರೆಲ್ಲ ಫ್ರೆಂಡ್ಸ್ ಆಗಿದ್ದರು. ನಾನೊಬ್ಬಳೇ ಅಪರಿಚಿತೆ, ನನ್ನ ಬಗ್ಗೆ ಮಾತ್ರ ಗೊತ್ತಿಲ್ಲದೆ ಇದ್ದಿದ್ದವ್ರಿಗೆ ಉಳಿದವರೆಲ್ಲರೂ ಮುಂಚಿಂದಲೂ ಪರಿಚಿತರಾಗಿದ್ದರಿಂದ ಅವ್ರಿಗೊಂದು ಬಹಳ ಬೇಗ ಕಂಫರ್ಟ್ ಝೋನ್ ಬೆಳೀತು. ಸೊ ಹಾಗಾಗಿ ಅವ್ರು ಯಾರ ಜೊತೆಗೂ ಹೋಗ್ತಿರ್ಲಿಲ್ಲ, ಮತ್ತು ಅಲ್ಲಿದ್ದವರು ಅವ್ರಿಗೆ ಯಾರು ಜಾಸ್ತಿ ಸೊಪ್ಪಾಗ್ತಿರ್ಲಿಲ್ಲ. ಸೊ ನಾನು ಸ್ವಲ್ಪ ಮಾತು ಆಡ್ತಾ ಇದ್ದ ಕಾರಣಕ್ಕೆ ಮತ್ತು ಯಾವುದನ್ನು ಅಷ್ಟು ಸುಲಭದಲ್ಲಿ ಒಪ್ಕೊಳ್ಳದೆ ಇರೋ ಗುಣ ಇರೋ ಕಾರಣಕ್ಕೆ ಅವ್ರಿಗೆಲ್ಲ ಒಂದು ಆ ಟಗ್ ಆಫ್ ವಾರ್ ಕಂಟಿನ್ಯೂ ಆಯಿತು ನಮ್ಮಿಬ್ಬರ ನಡುವೆ ಅನಿಸುತ್ತೆ.
ಈಗ ಅವ್ರ ಆಟ ನೋಡಿದಾಗ ನಿಮ್ಗೆ ಏನು ಅನಿಸುತ್ತೆ? ಯಾಕಂದರೆ ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಬಂದು ಈಗ ಫಿನಾಲೆ ಹಂತ ಹತ್ರದ ತನಕ ಬಂದಿದ್ದಾರೆ, ಇನ್ನೇನು 2 ವೀಕ್ಸ್ ಇದೆ. ಅವ್ರ ಆಟ ನೋಡಿದಾಗ ಏನು ಅನಿಸುತ್ತೆ ನಿಮಗೆ?
ಇಲ್ಲ, ತುಂಬ ಚೆನ್ನಾಗಿ ಆಡ್ತಿದ್ದಾರೆ. ಅಂದರೆ ಅವರು ಒಂದು ಸ್ವಲ್ಪ ಈ ಫಿಸಿಕಲ್ ಟಾಸ್ಕ್ಗಳ ಬಗ್ಗೆ ಜಾಸ್ತಿ ಗಮನ ಹರಿಸುವಂಥ ವ್ಯಕ್ತಿ. ಸೊ ಹಾಗಾಗಿ ಅವ್ರಿಗೆ 50ನೇ ದಿನದ ನಂತರ ಬಂದಿದ್ದೇ ಅವ್ರಿಗೆ ಪ್ಲಸ್ ಆಯಿತು ಅನಿಸುತ್ತೆ. ಯಾಕೆಂದರೆ ಅವರು ಮೊದಲನೇ ದಿನದಿಂದ ಬಂದಿದ್ದಿದ್ರೆ ಫಿಸಿಕಲ್ ಟಾಸ್ಕ್ನಿಂದ ಆಚೆಗೆ ಅವರ ಮಿಸ್ಟೇಕ್ಗಳನ್ನು ಮನೆಯವರು ಎತ್ತಿ ಹಿಡಿತಿದ್ರು. ಅಲ್ಲೆಲ್ಲ ಒಂದು ಕಡೆ ಒಂದು ಸ್ವಲ್ಪ ಹೊಡೆತ ಬೀಳ್ತಿತ್ತು. ಬಟ್ 50ನೇ ದಿನದ ನಂತರ ಒಬ್ಬ ಫಿಸಿಕಲ್ ಟಾಸ್ಕ್ಗೆ ಅಂತ ಒಬ್ಬ ವ್ಯಕ್ತಿ ಬಂದಾಗ ಮನೆ ಅದನ್ನು ನಿರೀಕ್ಷೆ ಮಾಡ್ತಿತ್ತು. ಅದ್ರ ಬಗ್ಗೆ ಅವ್ರು ಜಾಸ್ತಿ ಗಮನ ಹರಿಸ್ತಿದ್ದಾರೆ. ಅದ್ರ ಜೊತೆಗೆ ನಮ್ಮ ಜೊತೆ ಬೆರೀತಾ ಇದ್ದಿದ್ದ ರೀತಿ, ಎಸ್ಪೆಷಲಿ ನನ್ನ ಜೊತೆ ಬೆರೀತಿದ್ದ ರೀತಿ ಎಲ್ಲೋ ಒಂದು ಕಡೆ ನೀವು ಹೇಳಿದಾಗ ಎಂಟರ್ಟೈನಿಂಗ್ ಆಗಿತ್ತು ಅನ್ನೋದು ಅವ್ರಿಗೆ ಪ್ಲಸ್ ಆಯಿತು ಅಂತ ಅನಿಸುತ್ತೆ. ಆ ವಿಚಾರ ಬಿಟ್ಟರೆ ಮನುಷ್ಯ ಅದೇ, ಅವರೇ ಸ್ವತಃ ಹೇಳ್ಕೊಳ್ಳುವಾಗ ನಾನು ದುರಹಂಕಾರಿ ಅಂತ ಅವರೇ ಹೇಳ್ಕೊಳ್ತಾರೆ. ಸೊ ಆ ರೀತಿಯ ಗುಣಗಳೆಲ್ಲ ಒಂದು ಕಡೆ ಅವರು ಮೊದಲನೇ ದಿನದಿಂದ ಬಂದಿರೋರಿಗೆ ನೆಗೆಟಿವ್ ಆಗ್ತಿತ್ತೇನೋ, ಮನೆಯಲ್ಲೆಲ್ಲರೂ ಅವರನ್ನು ಸಹಜವಾಗಿ ಟಾರ್ಗೆಟ್ ಮಾಡೋ ಸಾಧ್ಯತೆ ಇತ್ತೇನೋ, ಮನೆ ಮನೆ ಕೆಲಸಗಳಲ್ಲಿ ಅವರು ತೊಡಗಿಸ್ಕೊಳ್ಳೋ ರೀತಿಗಳ ಬಗ್ಗೆ ಬಹಳ ಜನರ ಕಂಪ್ಲೇಂಟ್ಸ್ ಬರ್ತಿತ್ತೇನೋ. 50 ದಿನ ನಂತರ ಬಂದಿದ್ದ ಕಾರಣಕ್ಕೆ ಅದು ಒಂದು ಕಡೆ ಎಲ್ಲೋ ಪ್ಲಸ್ ಆಗಿರ್ಬೋದು ಅಂತ. ಬಟ್ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಆಟ ಅಂತ ಬಂದಾಗ ಎಲ್ಲದಕ್ಕೂ ಹೊಂದ್ಕೊಂಡು ಆಡುವ ಪ್ರಯತ್ನ ಮಾಡ್ತಿದ್ದಾರೆ.